Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಗೊಡ್ಡು ಸಾರು ಹೇಳಿ ನಮ್ಮ ಅಜ್ಜಿಂದ್ರ ಕಾಲದಲ್ಲಿ ಯಾವಾಗ ಕಂಡ್ರು ಜ್ವರ ಬಂದರೆ, ಶೀತ ಆದರೆ, ಕಫ ಆದರೆ ಈ ಸಾರು ಮಾಡಿ ಕೊಡ್ತಾಯಿದ್ರು. ಈ ಸಾರು ಹಾಕಿ ಊಟ ಮಾಡಿದ ನಂತರ ಜ್ವರ ಪೂರ ಇಳೀತಿತ್ತು, ಮೈ ಬೆವರಿ ಬೆವರಿ ಅಷ್ಟು ಹೈ ಕ್ಲಾಸ್ ಆಗ್ತಿತ್ತು ಫ್ರೆಂಡ್ಸ್. ಯಾವಾಗ ಕಂಡ್ರು ಮುಂಚೆ ಮಾಡ್ತಾಯಿತ್ತು. ಅದನ್ನೀಗ ಹೇಗೆ ಅಂತ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ, ಇಲ್ಲಿ ನಾನು ಕಾಳು ಮೆಣಸು 1 ಟೇಬಲ್ ಸ್ಪೂನು, ಜೀರಿಗೆ 1 ಟೇಬಲ್ ಸ್ಪೂನು, ಕೊತ್ತಂಬರಿ 1 ಟೇಬಲ್ ಸ್ಪೂನು, ಇದು ಮೂರನ್ನು ಒಂಚೂರು ಪುಡಿ ಮಾಡ್ಕೊಂಡು ಬರ್ತೆ ಫ್ರೆಂಡ್ಸ್. ಒಂಚೂರು ಅದಕ್ಕೆ ಬೇಕಾದಷ್ಟು ಹುಣಸೆ ಹುಳಿ ರಸ ನೋಡಿಕೊಂಡು ರುಚಿ ತಕ್ಕ ಹಾಕೊಂಬ. ಬೇವಿನೆಲೆ ಇಟ್ಕೊಂಡಿದ್ದೆ. ಈಗ ಇಲ್ಲಿ ಬೆಂಕಿ ಮಾಡ್ಕೊಂಬ ಫ್ರೆಂಡ್ಸ್. ಫಸ್ಟಿಗೆ ಒಂಚೂರು ಎಣ್ಣೆ ಹಾಕ್ಯಂತ ಇದ್ದೆ, ಹಾಗೆ ಒಂಚೂರು ತುಪ್ಪ ಸಹ ಹಾಕೊಂಬ, ಅಲ್ಲ ಪರಿಮಳ ಹತ್ತು ಸಾರು. ನೋಡಿ, ಸಾಸಿವೆ ಹಾಕ್ಯಂತ ಇದ್ದೆ 1 ಟೀ ಸ್ಪೂನ್ ಅಪ್ಪಷ್ಟು. ಅಂದರೆ ಸಾಧಾರಣ ಒಂದು 2 ಲೀಟ್ರ್ ಅಪ್ಪಷ್ಟು ಸಾರು ಮಾಡ್ತಾಯಿದ್ದೆ ಫ್ರೆಂಡ್ಸ್ ನಾನು. ಈ ಒಂದು ಗೆಡ್ಡೆ ಬೆಳ್ಳುಳ್ಳಿ ಸೊಲ್ದು ಇಟ್ಕೊಂಡಿದ್ದೆ, ಒಂದು 15-20 ಅಪ್ಪಷ್ಟು ಇತ್ತೇನೋ, ಅದನ್ನೀಗ ಇದಕ್ಕೆ ಹಾಕೊಂಬ. ಒಂಚೂರು ಸಾಸಿವೆ ಇಟ್ಟುವಾಗ ಬೆಳ್ಳುಳ್ಳಿ ಸಹ ರೋಸ್ಟ್ ಆಯ್ತು. ಸಾಸಿವೆ ಹುಟ್ಟುತ್ತೈತೆ, ಬೆಳ್ಳುಳ್ಳಿ ಸಹ ರೋಸ್ಟ್ ಆತಾಗ. ನೋಡಿ ಫ್ರೆಂಡ್ಸ್, ಸಾಸಿವೆ ಹೊಟ್ಟಿ ಆಯಿತು. ನೋಡಿ, ಬೆಳ್ಳುಳ್ಳಿ ಸಹ ರೋಸ್ಟ್ ಆಯಿತು. ನೀರು ಹಾಕೊಂಬ, 1 ಲೀಟ್ರ್ ಅಪ್ಪಷ್ಟು, 1-1.5 ಲೀಟ್ರ್ ಅಪ್ಪಷ್ಟು ನೀರು ಹಾಕೊಂಬ. ಹುಣಸೆ ಹುಳಿ ರಸನ ತೆಗೆದಿಟ್ಕೊಂಡದು ಅರ್ಧ ಹಾಕ್ಯಂತೆ, ಮತ್ತೆ ನೋಡಿಕೊಂಡು ಮತ್ತೆ ಹಾಕ್ಯಂತೆ. ಒಂದು 1/4 ಟೀ ಸ್ಪೂನ್ ಅರಿಶಿನ, ಒಂದು ತುಂಡು ಬೆಲ್ಲ. ಒಂಚೂರು ಹುಳಿ ಹುಳಿ ಖಾರ ಖಾರ ಇದ್ದರೆ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಒಂಚೂರು ಬೆಲ್ಲ ಹಾಕಿದ್ರೆ ಸಿಹಿ ಸಿಹಿ ಇದ್ದರೆ ಲಾಯ್ಕ್ ಆಗ್ತಿದೆ. ಒಂಚೂರು ಬೆಲ್ಲ ಜಾಸ್ತಿ ಬೇಕು ಇದಕ್ಕೆ. ಒಂಚೂರು ಉಪ್ಪು ಹಾಕೊಂಡಿದೆ. ನೋಡಿ, ಹುಳಿ ಮಾಡ್ಕೊಂಡು ಬಂದದನ್ನು ಸಹ ಹಾಕಂತೆ. ಫ್ರೆಂಡ್ಸ್, ಬೇವಿನೆಲ್ಲ ಫ್ರೆಶ್ ಬೇವಿನೆಲ್ಲ ಸರಿ ಹಾಕ್ಕೊಂಡ್ಬಿಡು. ಅದರ ರಸ, ಅದರ ಸತ್ವ ಸಹ ಒಳ್ಳೆಯದಲ್ಲ ನಮಗೆ ಆರೋಗ್ಯಕ್ಕೆ. ಹಾಗೆ ಎಲ್ಲ ಒಂದು ಸಲ ಮುಚ್ಚಿಟ್ಬಿಡುವ. ನೋಡಿ, ಬೆಳ್ಳುಳ್ಳಿ, ಕಾಳುಮೆಣಸು, ಜೀರಿಗೆ ಎಲ್ಲ ಹಾಕಿದ್ದೇವಲ್ಲ, ಜ್ವರಗೆ ನಂಬರ್ 1 ಆಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್ ಇದು ಈ ಗೊಡ್ಡು ಸಾರು.
ಮೈಕೈ ನೋವಿದ್ರೂ ಸಹ ಎಲ್ಲ ಕಾಳುಮೆಣಸು, ಬೇವಿನೆಲೆ, ಬೆಳ್ಳುಳ್ಳಿ ಎಲ್ಲ ಇತ್ತಲ್ಲ, ಕಫ ಇದ್ದರೂ ಸಹ ಕರಗಿ ಒಂದು ಈ ಮಳೆ ಬರುವಾಗ ಏನಾದ್ರು ಮೈಕೈ ನೋವು ಜ್ವರ ಇದ್ದರೆ ಇದೊಂದು ಸಾರು ಮಾಡ್ಕೊಂಡು ಒಂದು ಬಟ್ಲಿಗೆ ಒಂಚೂರು ಅನ್ನ ಹಾಕ್ಕೊಂಡು ಕುಡಿದು ಬಿಟ್ಟರೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಒಂದು 10 ನಿಮಿಷದಲ್ಲೆಲ್ಲ ಸರಿಯಾಗಿಬಿಡುತ್ತೆ. ಹಾಗೆ ಖಂಡಿತ ನೀವು ಸಹ ಯಾರು ಮನೇಲೆಲ್ಲರೂ ಸ್ವಲ್ಪ ಶೀತ ಜ್ವರ ಎಲ್ಲ ಮೈಕೈ ನೋವು ಇದ್ದವ್ರಿಗೆ ಈ ಸಾರು ಮಾಡಿ ಕೊಡಿ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.